ಯಾವಾಗಲೂ ಖುಷಿಯಿಂದ ವ್ಲಾಗ್ ಮಾಡ್ತಾಯಿದ್ದೆ, "Hi friends, welcome back to my channel" ಅಂತ ಅಂದ್ಬಿಟ್ಟು. ಬಟ್ ಇವತ್ತು ಗೊತ್ತಿಲ್ಲ, ನನಗೆ ಆ ಥರ ಹೇಳೋದಕ್ಕೆ ಇಷ್ಟ ಆಗ್ತಿಲ್ಲ. ರೀಸನ್ ಬಂದ್ಬಿಟ್ಟು ನೀವೇ ನೋಡ್ಬೋದು. ಫಸ್ಟ್ ಟೈಮ್ ನಾನು ನನ್ನ ಗಂಡನ ಈ ರೀತಿಯಾಗಿ ನನ್ನ ವ್ಲಾಗಲ್ಲಿ ತೋರಿಸ್ತಾ ಇರೋದು. ಯಾವತ್ತೂ ಕೂಡ ಈ ರೀತಿ ನನ್ನ ಗಂಡಂಗೆ ಆಗುತ್ತೆ ಅಂತ ಕೂಡ ನನಗೆ ಅಂದ್ಕೊಂಡೇ ಇರಲಿಲ್ಲ. But for the first time ನಾನು ನನ್ನ ದುಃಖನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗೊತ್ತಿಲ್ಲ ನನಗೆ, ನಾನು ಈ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಅನ್ನಿಸ್ತು. ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಏನು ಮನಸ್ಸಂತ ಇರಲಿಲ್ಲ. ಬಟ್ ಈ ವಿಷಯನ ಶೇರ್ ಮಾಡ್ಕೋಬೇಕಲ್ಲ, ಹೆಂಗೆ ಶೇರ್ ಮಾಡ್ಕೊಳ್ಳಿ ಅಂತ ಅಷ್ಟೇನೆ. ತುಂಬ ಜನ ನಾವು ಖುಷಿಯಾಗಿದ್ದೀವಿ, ನೋಡಿದ್ದೆಲ್ಲ ತೊಗೋತೀವಿ, ಆಮೇಲೆ ಚೆನ್ನಾಗಿ ಒಡವೆಗಳೆಲ್ಲ ಮಾಡಿಸ್ಕೊತವಳೆ, ಮತ್ತು ಮನೆ ಬೇರೆ ಕಟ್ಟಿಸ್ಕೊಂಬಿಟ್ಟವ್ರೆ, ಜೀವನದಲ್ಲಿ ಇನ್ನೇನು ತುಂಬ ಸಂತೋಷವಾಗಿದ್ದಾರೆ ಅಂತ ಯಾರ್ಯಾರೆಲ್ಲ ತುಂಬ ಮನಸ್ಸಿಂದ ಆಶೀರ್ವಾದ ಮಾಡಿದ್ದೀರ ನೋಡಿ, ಸೊ ಅಂಥವರಿಗೋಸ್ಕರ ಈ ಒಂದು ವಿಡಿಯೋನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡ್ಬೋದು ನನ್ನ ಗಂಡನಿಗೆ ಏನಾಗಿದೆ ಅಂತ ಅಂದ್ಬಿಟ್ಟು ನೀವು ಕೂಡ ಅನ್ಕೋತಾ ಇರ್ತೀರ. ನಮಗೆ ಒಳ್ಳೇದು ಬಯಸೋರು ಕೂಡ ನನ್ನ ವ್ಲಾಗ್ನ ನೋಡ್ತಾ ಇರ್ತೀರ. ಹಾಗೆಯೇ ಕೆಲವರು ನಮ್ಗೆ ಆಗ್ದಲೇ ಇರೋರು, ಸೊ ಇಂಥವ್ರು ಕೂಡ ನನ್ನ ವ್ಲಾಗ್ನ ನೋಡ್ತಿರ್ತೀರ. ಸೊ ಯಾವಾಗಲೂ ಖುಷಿ ಖುಷಿಯಿಂದ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ನಲ್ವಾ, ನನ್ನ ಗಂಡಂಗೆ ಏನಾಗಿದೆ ಅನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಿಂದಿನ ದಿನ ಮನೆಯಿಂದ ಹೊರಡೋವಾಗ ತುಂಬ ಖುಷಿ ಖುಷಿಯಾಗೇ ಹೊರಟರು. ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಅವರು ಆಫೀಸ್ಗೆ ಹೊರಡ್ತಾರೆ ಬೆಳಗಿನ ಜಾವ. ಸೊ ಆಫೀಸ್ಗೆ ತುಂಬ ಖುಷಿಯಾಗೇ ಹೊರಟರು. ಯಾವಾಗಲೂ ಆರು ಮುಕ್ಕಾಲ್ಗೆ ಹೊರಟ್ಬಿಡ್ತಾರೆ. ಏನಕ್ಕೆ ಅಂತ ಅಂದರೆ ಅವ್ರಿಗೆ ಕ್ಯಾಬ್ ಬರೋದು ಬಂದು ಒಂದು ಏಳು ಕಾಲು ಹಾಗೆ ಯಲಹಂಕದಲ್ಲಿ ಕ್ಯಾಬ್ ಬರುತ್ತೆ. ಸೊ ಅವ್ರು ನಮ್ಮ ಮನೆಯಿಂದ ಯಲಹಂಕಗೆ ಹೋಗಿ ಗಾಡಿ ನಿಲ್ಲಿಸಿ ಅಲ್ಲಿಂದ ಅವರು ಯಲಹಂಕದಿಂದ ಕ್ಯಾಬಲ್ಲಿ ಹೊರಡ್ತಾಯಿದ್ರು ಆಫೀಸಿಗೆ. ಯಾವತ್ತೂ ಚೆನ್ನಾಗಿದ್ದಿದ್ದ ದಿನ ಇವತ್ತು ನನ್ನ ಗಂಡನಿಗೆ ಏನೋ ಒಂದಿತ್ತು ಅಂತ ಅನಿಸುತ್ತೆ. ಅಂದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗುವಾಗ ನನ್ನ ಜೊತೆನೂ ಕೂಡ ತುಂಬ ಖುಷಿಯಾಗಿ ಚೆನ್ನಾಗೇ ಮಾತಾಡಿಕೊಂಡು ಚೆನ್ನಾಗೇ ಹೊರಟರು. ಯಾವತ್ತೂ ಇಲ್ದಲೇ ಇರೋದು ನಾನು ಕೂಡ ಏನೋ ನನ್ನ ಗಂಡನ ಮೇಲೆ ಜಾಸ್ತಿ ಪ್ರೀತಿ ಉಕ್ಕಿ ಉಕ್ಕಿ ಬರ್ತಿತ್ತು ಅಂತ ಹೇಳ್ತಾರಲ್ಲ, ಆ ಥರ ತುಂಬ ಖುಷಿ ಖುಷಿಯಿಂದನೇ ನನ್ನ ಗಂಡನ ಕಳಿಸಿಕೊಟ್ಟೆ. ಮಧ್ಯಾಹ್ನ ಏನೋ ಬೇಗ ಬರಬೇಕು ಅಂತ ಅಂದ್ಬಿಟ್ಟು ಆಫೀಸಿಂದ ಬೇಗನೆ ಹೊರಟು ಬರ್ತಾ ಇರುವಾಗ ನನ್ನ ಗಂಡನಿಗೆ Accident ಆಗಿರುವಂಥದ್ದು. ನನಗೆ ನಿಜವಾಗ್ಲೂ ಕೂಡ ಯಾವತ್ತೂ ನನ್ನ ಗಂಡನ ಬಾಯಲ್ಲಿ ನನಗೆ Accident ಆಗಿದೆ, ಆಗಿತ್ತು ಅಂತ ಕೂಡ ಯಾವತ್ತೂ ಕೇಳಿರಲಿಲ್ಲ. ಲೈಫಲ್ಲೇ ಫಾರ್ the first time ನಾನು ನನ್ನ ಗಂಡನಿಗೆ Accident ಆಗಿರೋದನ್ನ ನೋಡಿರೋದು. ಸೊ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಲ್ಲ. ಯಾವಾಗಲೂ ಖುಷಿ ಖುಷಿಯಾಗೇ ಇರ್ತಾಳೆ ಅನ್ನೋಳು ಒಂದು ಸ್ವಲ್ಪ ಅವಳು ಹೆಂಗೆ ಕಷ್ಟಪಡ್ತಾಳೆ ಅನ್ನೋದನ್ನು ಕೂಡ ಜನ ನೋಡಲಿ. ಎಲ್ಲರೂ ಬರೀ ಖುಷಿನೇ ಇರುತ್ತೆ, ನಮ್ಮ ಜೀವನದಲ್ಲಿ ಮಾತ್ರ ಕಷ್ಟ ಇರುತ್ತೆ ಅಂತ ಅಂತ ಇದ್ರಲ್ವ. ಎಷ್ಟೋ ಸತಿ ನಾನು ನನ್ನ ಕಷ್ಟದ ವ್ಲಾಗ್ನೆಲ್ಲ ಶೇರೇ ಮಾಡ್ಕೋತಾ ಇರಲಿಲ್ಲ. ಇದೇ for the first time share ಮಾಡ್ಕೊಳ್ತಾ ಇರೋದು. ಆ್ಯಂಡ್ ನೋಡ್ಬೋದು ನನ್ನ ಗಂಡನಿಗೆ ಒಂದು ಸ್ವಲ್ಪ ಎದ್ದು ಕಾಲನ್ನ ಕೆಳಗಡೆ ಇಟ್ಟು ನಡೆಯೋದಕ್ಕೂ ಕೂಡ ಆಗ್ತಿಲ್ಲ. ಸೊ ಈ ರೀತಿಯಾಗಿ Accident ಆಗಿ ಮನೆಗೆ ಬಂದಿದ್ದಾರೆ. ನಾನು ಸಂಜೆ ನನ್ನ ಗಂಡ ಮನೆಗೆ ಬರೋವಾಗ ಈ ಥರ ಬರ್ತಾರೆ ಅಂತ ಕೂಡ ಅಂದ್ಕೊಂಡಿರಲಿಲ್ಲ.
ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ಬಟ್ ನೈಟೆಲ್ಲ ಅವರು ಏನೂ ಅಷ್ಟಾಗಿ ನೋವು ಆ ಥರ ಎಲ್ಲ ಏನೂ ಹೇಳ್ತಿರ್ಲಿಲ್ಲ. ಸೊ ಅವರಷ್ಟು ಕಾನ್ಫಿಡೆಂಟಾಗಿ ಇದ್ದಿದ್ದಕ್ಕೆ ನಾನು ಅಂದ್ಕೊಂಡೆ ಓಕೆ ಅವ್ರಿಗೇನೂ ಆಗಿರಲ್ಲ ಇಷ್ಟೇ ಅಂತ ಅಂದ್ಬಿಟ್ಟು. ಬಟ್ ಬೆಳಗಿನ ಜಾವ ಅವರು ನರಳ್ತಾ ಇದ್ರಲ್ಲ, ಅದನ್ನು ನನ್ನ ಕೈಲಿ ನೋಡೋದಕ್ಕಾಗಲಿಲ್ಲ. Because ಅಷ್ಟು ನೋವಿಂದ ಅವ್ರು ಯಾವತ್ತೂ ಕೂಡ ಅವರು ಇಲ್ಲವೇ ಇಲ್ಲ.
ಸೊ ಫ್ರೆಂಡ್ಸ್, ಈ ಥರ ಟೈಮಲ್ಲಿ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಆ್ಯಂಡ್ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಳ್ಬೇಕಾಗಿತ್ತು. ನಿನ್ನೆ ಬೆಳಗ್ಗೆ ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಹೋದರು ಆಫೀಸಿಗೆ. ಬಟ್ ವಾಪಸ್ ಬರೋವಾಗ ಲೈಕ್ ಈ ಥರ ಬಂದರು, ಈ ಥರ ಆಯಿತು. ಆ್ಯಂಡ್ ಏನಾಯಿತು ಅಂತ ಅಂದ್ಬಿಟ್ಟು ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಳ್ಬೇಕಾಗಿತ್ತು. ನಾವು ರೋಡಲ್ಲಿ ಸರಿಯಾಗೇ ಹೋಗ್ತಾ ಇದ್ರು ನಮ್ಮ ಕರ್ಮ ಅಲ್ವಾ, ನಮ್ಮ ಟೈಮ್ ಸರಿ ಇಲ್ಲ ಅಂತ ಅಂದಾಗ ಏನಾದರೂ ಒಂದೊಂದು ಪ್ರಾಬ್ಲಮ್ ಅಂತೂ ಆಗೇ ಆಗುತ್ತೆ. ಸೊ ಅದಕ್ಕೆ ಉದಾಹರಣೆ ಇದು. ನಾವು ಸರಿಯಾಗೇ ಹೋಗ್ತಿರ್ತೀವಿ ರೋಡಲ್ಲಿ, ಬಟ್ ಆಪೋಸಿಟಲ್ಲಿ ಬರೋರು ಸರಿಯಾಗಿ ಗಾಡಿ ಓಡಿಸ್ದಂತೆ ಇದ್ದಾಗ ಈ ಥರ ಅವಸ್ಥೆ ಆಗುತ್ತೆ. ಲೈಕ್ ಏನೇ ಆಗಿರ್ಬೋದು, ಸಣ್ಣದ್ರಲ್ಲಿ ಏನೋ ಒಂದು ಅಪಾಯ ಪಾರಾಗಿದೆ, ಬಟ್ ಏನಾದರೂ ಮೇಜರಾಗಿ ಆಗಿದ್ದಿದ್ರೆ ಏನು ಆಗ್ತಿತ್ತು ಅಲ್ವಾ? ಲೈಕ್ ಅವ್ರನ್ನ ನಂಬ್ಕೊಂಡಿರೋರು ಹೆಂಡತಿ ಮಕ್ಕಳು ಅಂತ ಇದ್ದಾರೆ. ಸ್ವಲ್ಪ ಗಾಡಿನಲ್ಲಿ ಓಡಾಡುವಾಗ ಹುಷಾರಾಗಿ ಓಡಾಡಿ. ಆ್ಯಂಡ್ ನಿಮ್ಮ ಮನೆಯಲ್ಲೂ ಕೂಡ ಅಷ್ಟೇ, ಹೆಂಡತಿ ಮಕ್ಕಳು ಅಂತೆಲ್ಲ ಕಾಯ್ತಿರ್ತಾರೆ, ಯಾಕಷ್ಟು ರ್ಯಾಶ್ ಡ್ರೈವ್ ಬೇಕು ಅಂತ ಅನಿಸುತ್ತೆ. ಆ್ಯಂಡ್ ಲೈಕ್ ಈ ಥರ ಆಗುತ್ತೆ ಅಂತ ನಾವೇ ಅಂದ್ಕೊಂಡಿರ್ಲಿಲ್ಲ. ಬೆಳಗ್ಗೆ ಖುಷಿ ಖುಷಿಯಾಗಿ ಹೋದರು. ಆ್ಯಂಡ್ ಅದೇನೋ ಹೇಳ್ತಾರಲ್ವ, ನಮ್ಮ ಕರ್ಮ ಟೈಮ್ ಸರಿಗಿಲ್ವೇನೋ ಏನೋ. ಆ್ಯಂಡ್ ಏನಾಯಿತು ಅನ್ನೋದನ್ನು ಜೀವನ ಶೇರ್ ಮಾಡ್ಕೊಳ್ತಾರೆ.
ಅದೇ ಬೈಕಲ್ಲಿ ಬರ್ತಿದ್ನಲ್ಲ, ಸ್ವಲ್ಪ ಬೇಗ ಒನ್ ಅವರ್ ಬೇಗ ಬರ್ತಿದ್ದೆ. ಬರುವಾಗ ನಾನು ಸ್ಲೋ ಆಗೇ ಬರ್ತಿದ್ದೆ. ಅವನು ಆ್ಯಪೇ ಆಟೋದವನು ಸಡನ್ನಾಗಿ ಬಂದು ಫ ಸ್ಪೀಡಲ್ಲಿದ್ದ, ಬಂದು ಡ್ಯಾಶ್ ಮಾಡಿಬಿಟ್ಟ. ನಾನು ಅವ್ನು ಬಂದು ಹೊಡ್ದಿದ್ದ ಫೋರ್ಸ್ಗೆ ನಾನು ಗಾಡಿ ಎಷ್ಟು ದೂರ ಹೋಗಿಬಿತ್ತು, ನಾನು ಸ್ವಲ್ಪ ದೂರ ಹೋಗಿಬಿದ್ದೆ. ಇಲ್ಲಿ ಫುಲ್ ಓಪನ್ ಆಗೋಗಿತ್ತು, ಇಲ್ಲಿ ಓಪನ್ ಆಗಿದೆ ಫುಲ್ಲು. ನಾನು ಏನೂ ಆಗಿಲ್ಲ ಅಂದ್ಕೊಂಡು ಎದ್ದು ನಿಂತ್ಕೊಳ್ಳೋಕೆ ಹೋದೆ, ಅದು ಬ್ಲಡ್ ಫುಲ್ಲು ಫುಲ್ಲು ಬ್ಲಡ್ ಆಗೋಯಿತು, ರೋಡ್ ಫುಲ್ಲು ಬ್ಲಡ್ಡು. ತಕ್ಷಣ ನಾನು ಆಫೀಸವ್ರಿಗೆ ಫೋನ್ ಮಾಡಿದೆ. ಅವರು ಆ್ಯಂಬುಲೆನ್ಸ್ ತೊಗೊಂಡು ಬಂದು ಅಲ್ಲಿ ಮಣಿಪಾಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಅಷ್ಟಾಯಿತು.
ಕೆಲವೊಂದು ಟೈಮಲ್ಲಿ ಅದೇ ಹೇಳ್ತಾರಲ್ವಾ, ಬೆಳಿಗ್ಗೆ ಹೋಗೋವಾಗ ಖುಷಿ ಖುಷಿಯಾಗಿ ಚೆನ್ನಾಗೇನೆ ಹೋದರು. ಆ್ಯಂಡ್ ನೈಟ್ ಬರುವಾಗ ಅವ್ರಿಗೆ ನಡಿಯೋಕ್ಕೂ ಆಗದಂತೆ, ಅವ್ರ ಗಾಡಿನೇ ಒಂದು ಸ್ಥಿತಿನಲ್ಲಿ, ಇವರೇ ಒಂದು ಸ್ಥಿತಿನಲ್ಲಿ. ಬಟ್ ಅದು ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಅದು ನೋಡೋರು ನಮಗೆಷ್ಟು ಕಷ್ಟ ಆಗಬೇಕು. ಅವ್ರಿಗೆ ನಿನ್ನೆಯಿಂದ ಎದ್ದು ನಡೆಯೋದಕ್ಕಾಗ್ತಿಲ್ಲ ಆ್ಯಂಡ್ ವಾಶ್ರೂಮ್ ಯೂಸ್ ಮಾಡೋದಕ್ಕಾಗ್ತಿಲ್ಲ. ಆ ನೋವು ಏನು ಅಂತ ನಮಗೆ ಗೊತ್ತು. ಬಟ್ ಪ್ಲೀಸ್ ನೀವು ಯಾರಾದರೂ ಅಷ್ಟೇ ಗಾಡೀಲಿ ಓಡಾಡೋವಾಗ ಸ್ವಲ್ಪ ನಿಧಾನಕ್ಕೇನೆ ಓಡಾಡಿ. ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಕಳ್ಕೊಳ್ಳೋ ಅಂಥದ್ದು ಏನಿದೆ? ಏನು ಏನೇನೂ ಇಲ್ಲ. ಏನು ಒಂದು ಅರ್ಧ ಗಂಟೆ ಲೇಟ್ ಆಗಿಬಿಟ್ರೆ ಏನಾಗ್ಬಿಡುತ್ತೆ?
ಅದೇನು ನಂಗೆ ಬಂದು ರ್ಯಾಶ್ ಆಗಿ ಹಿಟ್ ಮಾಡಿ ಹೋಗ್ಬಿಟ್ರು. ಬಟ್ ಅವರೆಲ್ಲೋ ಚೆನ್ನಾಗಿರ್ಬೋದು, ನಂಗೆ ಗೊತ್ತಿಲ್ಲ. ಅದು ಏನೋ ಕಂಪ್ಲೇಂಟ್ ಫೈಲ್ ಆಗಿದೆ ಅಂತ ಹೇಳ್ತಿದ್ದಾರೆ, ನೋಡೋಣ ಏನಾಗುತ್ತೆ. ಬಟ್ ನಿಜವಾಗ್ಲೂ ಸಿಕ್ಕಿದ್ರೆ ಮಾತ್ರ ನಾನು ಯಾವ ರೇಂಜಿಗೆ ಹೊಡಿತೀನಿ ಅಂದರೆ ಹಂಗೆ ಹೊಡಿತೀನಿ ಅವನಿಗೆ. ಯಾರು ಏನು ಏನಾರ ಅನ್ಕೊಳ್ಳಿ ನನ್ನ ಬಗ್ಗೆ, ಪರವಾಗಿಲ್ಲ. ನಂಗೆ ನಿಜವಾಗ್ಲೂ ಅವ್ರ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ. ಲೈಫಲ್ಲಿ ಒಂದು ದಿನ Accident ಅಂತ ಆಗಿರ್ಲಿಲ್ಲ ಅವರಿಗೆ. ಅದು ನಿಜವಾಗ್ಲೂ ಆ ಥರ ನೋಡೋಕ್ಕೂ ಆಗ್ತಿಲ್ಲ ಅವ್ರನ್ನ. ಏನು ಮಾಡೋಕ್ಕಾಗಲ್ಲ. ಬಟ್ ಬೆಡ್ ರೆಸ್ಟ್ ಹೇಳಿದ್ದಾರೆ ಸೆವೆನ್ ಡೇಸ್. ಆ್ಯಂಡ್ ನನ್ನ ಗಂಡನ ನಾನು ಯಾವತ್ತೂ ಈ ಥರ ನೋಡಿರಲಿಲ್ಲ. ದುಡ್ಡು ಖರ್ಚು ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಅಂತ ಅಲ್ಲ, ದುಡ್ಡು ಖರ್ಚು ಮಾಡೋದು ಹೆಂಗೋ ನಡೆದೋಗ್ಬಿಡುತ್ತೆ. ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಮನುಷ್ಯನೇ ಇಲ್ಲ ಅಂತ ಅಂದರೆ ಏನೋ ಇಷ್ಟೆಲ್ಲ ಆಯಿತು, ಏನಾದರೂ ಆಗಿದ್ದಿದ್ರೆ ಬರ್ತಾ ಇತ್ತೆ. ನಂಗೆ ಬೇಡ, ನನ್ನ ಬಾಯಲ್ಲಿ ಬರುತ್ತೆ, ಕಂಟ್ರೋಲ್ ಮಾಡ್ಕೊಂಡು ಕೂತಿದ್ದೀನಿ. ನಿನ್ನೆ ಅವರು ಆ್ಯಕ್ಚುಲಿ ಏಳು ಗಂಟೆಗೆ ಬರಬೇಕಾಗಿದ್ದಿತ್ತು. ಫೈನಲಿ ಏಳು ಗಂಟೆ ಅವ್ರ ಮನೆಗೆ ಬರೋದು. ಏನಾದ್ರು ಲೇಟು ಟ್ರಾಫಿಕ್ ಅಂತ ಅಂದರೆ ಏಳು ಗಂಟೆ ಅಷ್ಟೊತ್ತಿಗಾದ್ರೂ ಮನೇಲಿ ಇರ್ತಿದ್ರು. ನಾನು ಹಂಗೂ ನನ್ನ ಮಗ ಆರು ಆರೂವರೆ ಟೈಮ್ ಆದ್ರೂ ಕೂಡ ಅವ್ನಿಗೆ ಗೊತ್ತಾಗ್ಬಿಡುತ್ತೆ ಪಪ್ಪ ಇಷ್ಟೊತ್ತಿಗೆ ಬರ್ತಾರೆ ಅಂತ ಅಂದ್ಬಿಟ್ಟು. ಆರೂವರೆ ಟೈಮ್ ಆದ್ರೂ ಕೂಡ ಅವ್ರು ಬರ್ದಲೇ ಇರುವಾಗ ಪಪ್ಪ ಯಾಕೆ ಬಂದಿಲ್ಲ ಅಂತಲೂ ಕೂಡ ಕೇಳ್ದ ಅವನು. ನಾನು ಬರ್ತಾರೆ ಬಿಡು ಅಪ್ಪು, ಸೆವೆನ್ ಓ ಕ್ಲಾಕ್ವರೆಗೂ ನೋಡೋಣ, ಪಪ್ಪ ಬರ್ತಾರೆ ಅಂತ. Because ಅವನೇನು ಅಂದರೆ ಯಾವಾಗಾದ್ರೂ ಸಂಜೆ ಟೈಮ್ ಅವ್ನಿಗೆ ಏನಾದರೂ ಅನ್ನಿಸ್ದಾಗ ಪಪ್ಪಂಗೆ ಫೋನ್ ಮಾಡಿ ಅವ್ನು ಹೇಳಬೇಕು ತಿಂಡಿ ತೊಗೊಂಡ್ ಬಾ ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ನು ಆ ಒಂದು ನೆನಪಲ್ಲಿ ಪಪ್ಪನ ಕೇಳಿದ್ದು. ಸರಿ, ನಾನು ಕೂಡ ಕಾಲ್ ಮಾಡಿದೆ, ಕಾಲ್ ರಿಸೀವ್ ಮಾಡಲಿಲ್ಲ ಇವರು. ಆರೂವರೆ ಕಾಲ್ ಮಾಡಿದಾಗ ಸರಿ, ಆರು ಮುಕ್ಕಾಲಿಗೆ ಕಾಲ್ ಮಾಡಿದೆ, ಆವಾಗಲೂ ಕೂಡ ಕಾಲ್ ರಿಸೀವ್ ಮಾಡಲಿಲ್ಲ. ಏಳು ಗಂಟೆಗೆ ಮಾಡಿದಾಗ ಇನ್ನೇನು ಬರ್ತಾ ಇರಬೇಕು, ಆನ್ the way ಇರಬೇಕು, ಪದೇ ಪದೇ ನಾನು ಯಾಕೆ ಕಾಲ್ ರಿಸೀವ್ ಮಾಡೋದು ಅಂತ ಅಂದ್ಬಿಟ್ಟು ಆಗಲೂ ನಾನು ಇದು ಮಾಡೋಕೆ ಹೋಗಲಿಲ್ಲ. ರಿಂಗ್ ಆಗ್ತಾಯಿತ್ತು, ಜಸ್ಟ್ ಕಟ್ ಆಗ್ತಾಯಿತ್ತು ಅಷ್ಟೇನೆ. ಏಳುವರೆ ಆದರೂ ಮನೆಗೆ ಬರ್ದಲ್ಲೇ ಇರೋವಾಗ ನಾನು ಏನಕ್ಕೆ ಅಂತ ರಿಪೀಟೆಡ್ ರಿಪೀಟೆಡಾಗಿ ಕಾಲ್ ಮಾಡಿದ್ದು. ಸೊ ಕಾಲ್ ಮಾಡೋ ಅವಾಗ ರಿಸೀವ್ ಮಾಡ್ಬಿಟ್ಟು ಹೇಳ್ತಾ ಇದ್ದಾರೆ, ಈ ಥರ ಹೆದರ್ಕೋಬೇಡ, ಹಂಗೆ ಹಿಂಗೆ Accident ಆಗಿದೆ, ನಿಂಗೆ ಬರ್ತಾ ಇದ್ದೀನಿ, ತಲೆ ಕೆಡ್ಸ್ಕೋಬೇಡ, ಏನು ಮೇಜರಾಗಿ ಆಗಿಲ್ಲ ಅಂತ. ನನಗೆ ಅವ್ರು Accident ಆಗಿದೆ ಅಂದಿದ ತಕ್ಷಣ ಏನಾಗ್ಬಿಟ್ಟಿದೆ ಏನು ಅಂತ ಅಂದ್ಬಿಟ್ಟು ಫುಲ್ಲು ಗಾಬರಿ ಆಯಿತು. ಆಮೇಲೆ ನಾನೇನು ಮಾಡಿದೆ, ನಮ್ಮ ಅಪ್ಪಂಗೆ ನಮ್ಮ ಅಮ್ಮಂಗೆ ಎಲ್ಲ ಕಾಲ್ ಮಾಡಿದೆ. ನನ್ನ ಕರ್ಮಕ್ಕೆ ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ, ನನ್ನ ತಂಗಿ ಎಲ್ಲರ ನಂಬರು ಕೂಡ ಬ್ಯುಸಿ, ಇಲ್ಲ ಕಾಲ್ ರಿಂಗ್ ಆಗ್ತಿದ್ರೆ ಎತ್ಕೊಳ್ತಾ ಇಲ್ಲ, ಇಲ್ಲ not reachable, ಇದೇ ಬರ್ತಾ ಇದೆ. ಆ್ಯಂಡ್ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ಸರಿ ಆಯಿತು, ಸ್ವಲ್ಪ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಇವ್ರು ಹೇಳಿದ ತಕ್ಷಣ ಒಂಥರ ಏನೋ ಭಯ ಆದಂಗೆ ಆಯಿತು. ನಾನು ಸುಮ್ಮನೆ ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟೆ. ಸೆವೆನ್ ಫಾರ್ಟಿ ಫೈವ್ ಮತ್ತೆ ಕಾಲ್ ಮಾಡ್ತೀನಿ. ಆವಾಗ ಏನು ತಲೆ ಕೆಡ್ಸ್ಕೊಬೇಡ, ಬರ್ತಾಯಿದ್ದೀನಿ ನಾನು, ಇನ್ನೊಂದು hour one and half hour ಆಗುತ್ತೆ, ಯಾವ ಹಾಸ್ಪಿಟಲ್ ಅಂತ ಕೇಳಿದ್ದಕ್ಕೆ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತಂದರು. ಸರಿ ನಾನು ಬರ್ತಾಯಿದ್ದೀನಿ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ ಅಂತ. ನಾನು ಬರ್ತಾ ಇದ್ದಾರೆ ಅಂತ ಅಂದರೆ ಏನೋ ಮೈನರಾಗಿ ಆಗಿರಬೇಕು ಅಷ್ಟೇ, ಕೈಗೆ ಏನಾದರೂ ತರ್ಚಿರ್ಬೇಕೇನೋ ಅಂತ ಅಂದ್ಕೊಂಡು ಈ ಥರ ಅಂದ್ಕೊಂಡೆ. ಬಟ್ ಎಂಟು ಸಾರಿ ಸೆವೆನ್ ಫಾರ್ಟಿ ಫೈವ್ಗೂ ಹಂಗೆ ಅಂದಾಗ ಅವ್ರು ಬ ಬರೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ನನ್ನ ಮನಸ್ಸು ಯಾಕೋ ಅದು ಇರುತ್ತೆ ಅಲ್ವಾ, ಏನಾಗಿದೆ ಏನಾಗಿದೆ ನೋಡೋಣ ನೋಡೋಣ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಕಾಲ್ ಮಾಡು ಅಂತ ಹೇಳಿದೆ. ವಿಡಿಯೋ ಕಾಲ್ ಮಾಡಿದಾಗ ಇವ್ರು ಕಾಲ್ ರಿಸೀವ್ ಮಾಡಲಿಲ್ಲ. ನಾನು ನಾನೇ ವಾಟ್ಸಪ್ ಕಾಲ್ ಮಾಡಿದೆ, ಕಾಲ್ ರಿಸೀವ್ ಮಾಡಲಿಲ್ಲ ಇವರು. ನೋಡೋ ಅಷ್ಟು ನೋಡಿದೆ, ಆಮೇಲೆ ಯಾಕೋ ಭಯ ಜಾಸ್ತಿ ಆಯ್ತಲ್ವ, ಎಂಟೂವರೆಗೆ ನಾನೇ ಕಾಲ್ ಮಾಡ್ಬಿಟ್ಟು ಇಲ್ಲ ಅಟ್ ಎನಿ ಕಾಸ್ಟ್ ನೀನು ವಿಡಿಯೋ ಕಾಲ್ ಮಾಡಿ ನಾನು ನೋಡಲೇಬೇಕಂತ ಅಂದ್ಬಿಟ್ಟು ಅವಾಗ ವಿಡಿಯೋ ಕಾಲ್ ಮಾಡಿದ್ರೆ ಇವರು ಕ್ಯಾಬಲ್ಲಿ ಕುತ್ಕೊಂಡಿದ್ದಾರೆ, ಕಾಲ್ನ ಹಿಂಗೆ ತೋರಿಸಿದ್ರು. ಲೈಕ್ ಅದು ಹೆಂಗಾಗುತ್ತೆ ಅಂತ ಅಂದರೆ ಆ ಥರ ಭಯ. ಅವ್ರು ಕುತ್ಕೊಂಡಿದ್ದಿದ್ದ ಆ ಪರಿಸ್ಥಿತಿ ಜೊತೆಗೆ ಪ್ಯಾಂಟ್ ಬೇರೆ ಇಲ್ಲಿ ಕಟ್ ಮಾಡಿದ್ರು ಅವರಿಗೆ. ನೀ ಆ ಥರ ನನ್ನ ಗಂಡನ್ ಯಾವತ್ತೂ ನೋಡಿಲ್ಲ ನಾನು. ಅವರು ಇನ್ನೊಂದೇನಂದ್ರೆ ಜಾಸ್ತಿ ರ್ಯಾಶಾಗಿ ಓಡಿಸೋರೇ ಅಲ್ಲ ಬೈಕ್ನ, ಅವ್ರು ನನಗೆ ಇನ್ನೂ ಹೇಳ್ತಾರೆ ಜಾಸ್ತಿ ಸ್ಪೀಡಾಗಿ ಹೋಗ್ಬೇಡ, ಸ್ಲೋ ಆಗಿ ಹೋಗು ಸ್ಲೋ ಆಗಿ ಹೋಗು ಅಂತ. ಅವರೇ ಇನ್ನೂ ಅಷ್ಟು ಸ್ಪೀಡಾಗಿ ಹೋಗಲ್ಲ. ಬಟ್ ಯಾಕೆ ಅದೇ ಹೇಳ್ತಾರಲ್ಲ, ನಾವು ಸರಿ ಇದ್ರೂ ಕೂಡ ಅಕ್ಕಪಕ್ಕ ಬರೋರು ಯಾರೂ ಸರಿ ಗಾಡಿ ಓಡಿಸಲ್ಲ. ನಿಮ್ಮನೇಲೂ ಅಕ್ಕ ತಂಗಿರಿರ್ತಾರೆ, ನಿಮ್ಮನೇಲೂ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ಯಾಕೆ ಈ ಥರ ಇಷ್ಟೊಂದು ರ್ಯಾಶಾಗಿ ಓಡಿಸ್ಬಿಟ್ಟು ಗಾಡಿನ ಒಬ್ರು ಇದಕ್ಕೆ ಇದು ಮಾಡ್ಕೋತೀರ ಅಲ್ವಾ? ಅವ್ರಿಗೆ ಇಷ್ಟು ಪೇಯ್ನು, ಆ ಪೇಯ್ನ ನೀವು ಕೂಡ ತಗೊಳ್ಳಲ್ಲ. ನೀವು ಮಾಡಿರೋ ಒಂದೇ ಒಂದು ತಪ್ಪಿಂದಾನೆ ಅವ್ರು ಈ ಥರ ಕುತ್ಕೊಂಡಿರೋದು ಇವತ್ತು. ಆ್ಯಂಡ್ ಆ ಸಿ ಸಿ ಕ್ಯಾಮ್ರಾ ಫುಟೇಜ್ ಸಿಕ್ಕಿದ್ರೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ ನಾನು. ಇದನ್ನ ಹೇಳ್ಬೇಕಾಗಿತ್ತು ನಾನು. ಅಂದರೆ ಏನು ಗೊತ್ತಾ, ಹೋಗೋರು ಹುಷಾರಾಗೆ ಹೋಗ್ತಾರೆ ಮನೆಯಿಂದ, ವಾಪಸ್ ಬರೋವಾಗ ನಾವು ಕೂಡ ಕಾಯ್ತಾ ಇರ್ತೀವಿ, ನನ್ನ ಗಂಡ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂದ್ಬಿಟ್ಟು. ಬಟ್ ಆ ಒಂದು ಟೈಮಲ್ಲಿ ಬಂದಿಲ್ಲ ಅಂದಾಗ ಭಯ ಆಗುತ್ತೆ. ಆ್ಯಂಡ್ ಆ ಒಂದು ಮೂಮೆಂಟಲ್ಲಿ ಈ ಥರ Accident ಆಗಿದೆ ಅಂತ ಯಾರಾದರೂ ಹೇಳಿದಾಗ ಎಷ್ಟು ಎದೆ ಹೊಡೆದಂಗೆ ಆಗುತ್ತೆ ಗೊತ್ತಾ? ಏನಾಗಿದೆ ಏನು ಪರಿಸ್ಥಿತಿ ಅಂತ ಗೊತ್ತಿರಲ್ಲ. ಆ ಭಯ, ಆ ಒಂದು ನೋವು ನಮಗಷ್ಟೇ ಗೊತ್ತು. ನಿಮ್ಗೆ ಹಿಟ್ ಆ್ಯಂಡ್ ರನ್ ಮಾಡೋರು ನಿಮ್ಗೆಲ್ಲಿಂದ ಗೊತ್ತಾಗಬೇಕು? ಇವಾಗ ಸದ್ಯಕ್ಕೆ ನನ್ನ ಗಂಡನ ಪರಿಸ್ಥಿತಿ ಈ ಥರ ಇದೆ. ಆ್ಯಂಡ್ ಎಷ್ಟೊಂದ್ಸಲಿ ನಾನೇ ಅನ್ಕೊಂಡೆ, ನಿನ್ನೆಯಿಂದ ನಂಗೆ ಗೊತ್ತಿಲ್ಲ, ತುಂಬ ತುಂಬ ಸಲ ನಾನೇ ಅನ್ಕೊಂಡಿದ್ದೀನಿ ನನ್ನಿಂದನೇ ಹಿಂಗಾಗಿದ್ದ. ಯೂಟ್ಯೂಬಲ್ಲಿ ಎಲ್ಲನೂ ಶೇರ್ ಮಾಡ್ಕೋಬಾರ್ದು, ಫ್ಯಾಮಿಲಿಲಿ ಎಲ್ಲರೂ ಹೇಳ್ತಿದ್ರು ನೀನು ಬೇಡ, ನಿನ್ನ ಜ್ಯುವೆಲರೀಸ್ ಬಗ್ಗೆ ಮನೆ ಬಗ್ಗೆ ಏನೂ ಹೇಳ್ಕೊಂಬೇಡ ಅಂತ. ನಾನೇ ಎಲ್ಲನೂ ಏನಾಗಲ್ಲ ಏನಾಗಲ್ಲ ಅನ್ಕೊಂಡು ಇದು ಮಾಡಿದೆ. ಬಟ್ ಅದೇ ಎಲ್ಲೋ ಒಂದು ಕಡೆ ನನ್ನ ಗಂಡಂಗೆ ದೃಷ್ಟಿ ಥರ ಆಯ್ತಾ ಅಂತ ಅನ್ಸುತ್ತೆ. ಇನ್ ಲೈಫಲ್ಲಿ ಅನ್ಕೊಂಡು ನಾನು ಯಾವತ್ತೂ ಇನ್ನೊಂದ್ಸತಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಮ್ದು ಹೇಳಿಕೆ ಬಗ್ಗೆ ನಾನು ಹೇಳ್ಕೊಳ್ಳೋದೇ ಇಲ್ಲ. ನನ್ನ ಜೀವನ ಇರೋದು ಹಿಂಗೆ, ನಮ್ಮ ಕಷ್ಟದಲ್ಲೇ ಬದುಕ್ತಾ ಇದೀವಿ ಅಂತ ಹೇಳ್ಕೊಂಡಾಗ ಅಷ್ಟೇನೆ, ಜೊತೆಗೆ ನಮ್ಮ ಖುಷಿನೇ ಹೇಳ್ಕೊಂಡಾಗ ನಿಜವಾಗ್ಲೂ ಅದು ನಮ್ಗೆ ಆಗಲ್ಲ. ಚೆನ್ನಾಗಿದ್ದೀವಿ ನಾವು ಖುಷಿಯಾಗಿದ್ದೀವಿ ಅಂತ ಹೇಳ್ಕೊಂಡಾಗ ಬೇರೆಯವ್ರು ಯಾರೋ ಗೊತ್ತಿಲ್ಲ, ನಮ್ಮ ಮನೆಯವರೇ ನಮಗೆ ಶಾಪಗಳನ್ನ ಹಾಕ್ತಾರೆ ಅನ್ಸುತ್ತೆ.
ಏ ಆಯ್ತು ಬಿಡು, ಆಯಿತು, ಇನ್ನೇನೋ ಒಂದು ಹತ್ತು ದಿನ ಸರಿ ಹೋಗುತ್ತೆ ಅಷ್ಟೆ.
ಸೊ ಇವತ್ತು ನನ್ನ ಗಂಡಂಗೆ ತಲೇಲಿ ಹೋಗೋದು ಕೂದಲಲ್ಲಿ ಹೋಯಿತು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಆಗಿದೆ. ತುಂಬ ಜನ ಇದೇ ರೀತಿಯಾಗಿ ರೋಡಲ್ಲಿ ಆಕ್ಸಿಡೆಂಟ್ಸ್ ಆಗಿ ಸತ್ತೇ ಹೋಗ್ತಾರೆ. ಸೊ ನಾನು ನೆಗೆಟಿವ್ ಆಗಿ ಮಾತಾಡಲ್ಲ ಫ್ರೆಂಡ್ಸ್, ಒಂದೊಂದು ಸಲ ಅನಿಸುತ್ತೆ ಯಾಕೆ ಪ್ರತಿ ಸಲಿನೂ ಹೊರಗಡೆ ಹೋದಾಗ ನಮ್ಮ ಪಕ್ಕದಲ್ಲೇ ನಾವು ಸರಿಯಾಗಿ ಹೋಗ್ತಾಯಿದ್ರು ಪಕ್ಕದಲ್ಲಿ ಬಂದ್ಬಿಟ್ಟು ಯಾರೋ ಫುಲ್ಲು ರ್ಯಾಶಾಗಿ ಓಡಿಸ್ಕೊಂಡು ಬರ್ತಾರೆ ಗಾಡಿನ. ಸಡನ್ನಾಗಿ ನಮಗೆ ಅನಿಸುತ್ತೆ, ಯಪ್ಪ ಯಾಕೆ ಇಷ್ಟು ಜೋರಾಗಿ ಹೋಗ್ತಾಯಿದ್ದಾರೆ ಇವರು ಅಂತ ಅಂದ್ಬಿಟ್ಟು. ಆವಾಗಲೇ.
ಅಂದರೆ ಏನು ಗೊತ್ತಾ, ಅವ್ರ ಮನೆಯಲ್ಲೂ ಅಪ್ಪ ಅಮ್ಮಂದಿರು ಕಾಯ್ತಾ ಇರ್ತಾರೆ, ನಮ್ಮ ಮನೆಯಲ್ಲೂ ನಾವು ಹುಷಾರಾಗಿ ಹೋಗಿ ತಲುಪಬೇಕು ಅಂತ ಒಂದು ಆಸೆನಲ್ಲಿ ಇರ್ತೀವಿ. ಸೊ ನನ್ನ ಗಂಡ ನೆನ್ನೆ ಅದೇನೋ ಹೇಳ್ತಾರಲ್ಲ, ಯಾವತ್ತೂ ಅವ್ರು ಅಷ್ಟು ಬೇಗ ಬರ್ದಲೇ ಇರೋರು ನೆನ್ನೆ ಬೇಗ ಬರಬೇಕು ಅಂತ ಬಂದು ಆ ಟೈಮಲ್ಲಿ ಹಂಗೆ ಆಗಬೇಕು ಅಂತ ಇತ್ತೇನೋ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ಅವರು ತಲೆಗೆ ಹೆಲ್ಮೆಟ್ ಹಾಕ್ಕೊಂಡಿದ್ರಿಂದ ಒಂದು ತಲೆಗೇನೂ ಏಟಾಗಿಲ್ಲ, ಕೈಯಲ್ಲಿ ಒಂದು ಸ್ವಲ್ಪ ಪೇಯ್ನ್ ಆಗಿದೆ, ಮತ್ತು ಕಾಲೆಲ್ಲ ಸ್ವಲ್ಪ ಏನೋ ಸ್ಟಿಚ್ಚೆಲ್ಲ ಹಾಕಿದ್ದಾರೆ ಅಂತ ಹೇಳ್ತಾಯಿದ್ರು. ಆಫೀಸಿಂದ ಟೂ ಹಂಡ್ರೆಡ್ ಮೀಟರ್ಸ್ ಹತ್ರದಲ್ಲೇ ಈ ರೀತಿಯಾಗಿ ಆಗಿದ್ದರಿಂದ ಅವರು ಕೊಲೀಗಿಗೆ ಕಾಲ್ ಮಾಡಿದ್ದಾರೆ. ಸೊ ಅವರು ಆ್ಯಂಬುಲೆನ್ಸ್ ತೊಗೊಂಡು ಆ ಸ್ಪಾಟಿಗೆ ಬಂದಿದ್ದಾರೆ. ಇಲ್ಲ ಎಲ್ಲೋ ದೂರ ಆಗಿತ್ತು ಅಂತ ಅಂದಿದ್ದರೆ ಅವ್ರ ಗತಿ ಏನು ಅಂತ ನನಗೆ ಯೋಚನೆ ಮಾಡಿ ನಿಜವಾಗ್ಲೂ ಒಂಥರ ಭಯನೇ ಆಯಿತು. ನಿಜವಾಗ್ಲೂ ಅವ್ರ ಕೊಲೀಗ್ ಕೂಡ ಅಷ್ಟೇ, ಪಾಪ ಕರ್ಕೊಂಡು ಹೋಗಿ ಹಾಸ್ಪಿಟಲಲ್ಲೆಲ್ಲ ತೋರಿಸ್ಕೊಂಡು ಮನೆ ತನಕ ತೊಗೊಂಡು ಬಂದು ಜೀವನ ಡ್ರಾಪ್ ಮಾಡಿ ಹೋಗಿದ್ದಾರೆ. ಹಾಗೆಯೇ ಡ್ರಾಪ್ ಮಾಡೋದು ಬಿಡಿ ಅದೊಂಥರ, ಬಟ್ ನಮ್ಮ ಮನೆ ನಿಮಗೆ ಗೊತ್ತು ಸೆಕೆಂಡ್ ಫ್ಲೋರ್ನಲ್ಲಿ ಇರೋದು, ಅವ್ರಿಗೆ ಒಂದು ಹೆಜ್ಜೆ ಇಡೋದಕ್ಕೂ ಕೂಡ ಆಗ್ತಿರಲಿಲ್ಲ. ಬಟ್ ಅವ್ರು ತುಂಬಾ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು. ನಾಲ್ಕು ಜನ ಅವ್ರನ್ನ ಇಟ್ಕೊಂಡು ಸೆಕೆಂಡ್ ಫ್ಲೋರ್ ತನಕ ತೊಗೊಂಡು ಬಂದು ಮಲಗಿಸಿದ್ದಾರೆ. ಅಲ್ಲಿಂದ ಮತ್ತೆ ರೂಮ್ ತನಕ. ನಿಜವಾಗ್ಲೂ ನನಗೆ ಅದೇ ಅನ್ನಿಸ್ತು, ಯಾಕೆ ಈ ಥರ ಅಂತ ಅನಿಸುತ್ತೆ ಒಂದೊಂದು ಸಲ. ಕೆಲವೊಂದು ವಿಷಯಗಳನ್ನ ನಾವು ಒಳ್ಳೆ ವಿಚಾರಗಳನ್ನ ಯೂಟ್ಯೂಬಲ್ಲಿ ಶೇರೇ ಮಾಡ್ಕೋಬಾರ್ದು. ಕೆಟ್ಟದ್ದು ಇರುತ್ತೆ, ಒಳ್ಳೆಯದು ಇರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಪಾಸಿಟಿವ್ ಆಗಿರೋ ಜನಗಳು ನೋಡ್ತಾರೆ, ನೆಗೆಟಿವ್ ಆಗಿರೋ ಜನಗಳು ನೋಡ್ತಾರೆ. ನಿಜವಾಗ್ಲೂ ನನಗೆ ಅನ್ಸಿದ್ದು ಇದೇ ವಿಚಾರಕ್ಕೆ. ಏಕೆಂದರೆ ನಮ್ಮ ನಾನು ನೋಡಿಬಿಟ್ಟಿದ್ದೀನಿ, ನಮ್ಮ ಮನೆ ಗೃಹಪ್ರವೇಶ ಆದಮೇಲಿಂದ ಯಾ ಎಷ್ಟು ನಮಗೆ ನೆಗೆಟಿವಿಟಿ ಬರ್ತಿದೆ ಅಂತ ಅಂದ್ಬಿಟ್ಟು, ಓ ಮನೆ ಕಟ್ಕೊಬಿಟ್ರು ಮನೆ ಕಟ್ಕೊಬಿಟ್ರು ಅಂತೆಲ್ಲ ಬರ್ತಾಯಿತ್ತು ನನ್ನ ತಲೆಯಲ್ಲಿ. ನೆನ್ನೆಲ್ಲ ದಿನ ಇದೇ ಓಡ್ತಾಯಿತ್ತು. ನಾನು ನನ್ನ ಫ್ರೆಂಡ್ ಸುಪ್ರಿಯನ ಹತ್ರನೂ ಇದನ್ನೇ ಮಾತಾಡ್ತಾಯಿದ್ದೆ, ಯಾಕೆ ಇಷ್ಟು ನೆಗೆಟಿವಿಟಿ ನಮ್ಮ ಮನೇಲಿ, ಯಾಕೆ ನಂಗೆ ಗೊತ್ತಿರೋರೆಲ್ಲ ಬರೀ ಇದನ್ನೇ ಮಾತಾಡ್ತಾರೆ, ನಾನು ಏನೋ ಒಂದು ಖುಷಿಯಾಗಿದ್ದೀನಿ ಅಂತ ತೋರಿಸ್ಕೊಂಡ್ರೆ ಸಾಕು, ಅದರೊಳಗೆ ಆಲ್ರೆಡಿ ನೆಗೆಟಿವ್ ಆಗಿ ಮಾತು ಬರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇನ್ಮೇಲಿಂದ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ನಾನು ಏನನ್ನೂ ತೋರಿಸ್ಕೊಳ್ಳಲ್ಲ. Because ತೋರಿಸಿದ್ರೆ ತಾನೇ ನಮಗೆ ದೃಷ್ಟಿ ಅನ್ನೋದಾಗೋದು. ಖುಷಿಯಾಗಿದ್ದೀವಿ ಅಂತಲೇ ಹೇಳ್ಕೊಳಕ್ಕೆ ಹೋಗಲ್ಲ, ನಾವು ಯಾವಾಗಲೂ ಕಷ್ಟದಲ್ಲಿದ್ದೀವಿ ಅಂತಲೇ ಹೇಳ್ಕೊಂಬಿಟ್ರೆ ಒಳ್ಳೇದು ಅನಿಸುತ್ತೆ, ಅವ್ರಿಗೆ ಸಂತೋಷ ಆಗುತ್ತೆ ಅಂತ ಅನಿಸುತ್ತೆ. ಸೊ ನೋಡಿ, ಇವಾಗ ನನ್ನ ಗಂಡಂಗೆ ಈ ರೀತಿಯಾಗಿ Accident ಆಗಿ ಅವರು ಬೆಡ್ ರೆಸ್ಟ್ ತೊಗೊಳ್ಬೇಕು ಆಲ್ಮೋಸ್ಟ್ ಟೆನ್ ಡೇಸ್. ಸೊ ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಇವಾಗ ಯಾರೆಲ್ಲ ನೆಗೆಟಿವ್ ಆಗಿ ನಮ್ಮ ಬಗ್ಗೆ ಹೇಳ್ತಾಯಿದ್ರಿ, ಮಾತಾಡ್ತಾಯಿದ್ರಿ, ಅವರಿಗೆ ಇದೆಲ್ಲ ತುಂಬ ಖುಷಿಯಾಗುತ್ತೆ ಅಂತ ಅನಿಸುತ್ತೆ. ಸೊ ನೋಡಿ, ಖುಷಿ ಪಡಿ. ನಾನು ಇದನ್ನು ಹೇಳಲೇಬೇಕು. ಆ್ಯಂಡ್ ಪಾಸಿಟಿವ್ ಆಗಿ ನನ್ನ ತುಂಬ ಜನ ಸಪೋರ್ಟ್ ಮಾಡ್ತೀರಾ, ಸೊ ಅಂಥವ್ರಿಗೆ ನಾನು ನಿಜವಾಗ್ಲೂ ಈ ಮಾತನ್ನ ಹೇಳಲ್ಲ. But thank you so much. ನೀವೆಲ್ಲರೂ ತುಂಬ ಲವ್ ಆ್ಯಂಡ್ ಸಪೋರ್ಟ್ ನನಗೆ ಕೊಡ್ತೀರಾ ಯಾವಾಗಲೂ ಕೂಡ. ನಿಮಗೋಸ್ಕರನೇ ನಾನು ಎಷ್ಟೋ ಸಲ ವಿಡಿಯೋನ ಮಾಡಲೇಬೇಕು, ದಿನ ಹಾಕಲೇಬೇಕು ಅಂತ ಅಂದ್ಬಿಟ್ಟು ವಿಡಿಯೋಸ್ನ ಹಾಕ್ತೀನಿ. ಬಟ್ ಎಲ್ಲೋ ಒಂದು ಕಡೆ ನೋಡಿ ಈ ರೀತಿ ಆಗಿ ಕೂಡ ನಮ್ಮ ಲೈಫಲ್ಲಿ ನಡೆಯುತ್ತೆ ಅಂತ ನಾನು ಯೋಚನೆ ಕೂಡ ಮಾಡಿರಲಿಲ್ಲ. ನಮ್ಮ ಟೈಮ್ಸು ಕೂಡ ಸರಿ ಇರಲಿಲ್ಲ, ಹಾಗೆಯೇ ನಮ್ಮ ಕರ್ಮ ಹಂಗಿತ್ತೇನೋ, ಹಂಗಾಗಬೇಕು ಅಂತ ಇತ್ತೇನೋ ಆಯಿತು. ಅದರಲ್ಲಿ ಏನಾದರೂ ತಪ್ಪು ಹೇಳಿದರೆ I am sorry.